ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಪದ್ಯ ಭಾಗದ ಮೇಲೆ ಬರುವಂತಹ ಒಂದು ಪದ್ಯ, ಒಮ್ಮೆ ನಗುತ್ತೇವೆ ಅನ್ನುವಂತಹ ಪದ್ಯದಲ್ಲಿ ಬರುವಂಥ ಒಂದು ಹಾರ್ಡ್ಸ್ ಕ್ವಶನ್ ಕುರಿತು ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತೇನೆ. ಇಲ್ಲಿ ಇದು ಒಂದೇ ಒಂದು ಪದ್ಯ ಭಾಗ ಇಲ್ಲಿ ತಮಗೆ ಮಾದರಿಯಾಗಿ ಅವರು ಇಂಪಾರ್ಟೆಂಟ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಈ ಒಂದು ಕವಿಯತ್ರಿ ಬರೆದಿರ್ತಕ್ಕಂಥ ಸಾಲುಗಳನ್ನು ತಾವು ವೀಕ್ಷಣೆ ಮಾಡ್ಬೋದು. ನನ್ನವರನ್ನು, ನನ್ನ ಪ್ರೀತಿಯ ಜನರನ್ನು, ಎಲ್ಲರೂ ನಾನೇ ಆದವರನ್ನು ನಾನು ನಗಿಸುತ್ತೇನೆ, ಧಗೆಯಿಂದ ಹೊರ ನುಗ್ಗಿಸುತ್ತೇನೆ. ಈ ಒಂದು ಪದ್ಯವನ್ನು ಕೊಟ್ಟು ತಮಗೆ ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ ನೋಡ್ರಿ. ಈ ಪದ್ಯ ಭಾಗವು ಇದನ್ನು ಧ್ವನಿಸುತ್ತದೆ ಅಂದರೆ ಇದರ ಭಾವ, ಇದರ ಧ್ವನಿ, ಇದರ ಒಳಾರ್ಥ ಏನಿದೆ ಅನ್ನೋದನ್ನು ಅವರು ಪ್ರಶ್ನೆಯನ್ನು ಕೇಳಿದ್ದಾರೆ. ಇಲ್ಲಿ ನಾಲ್ಕು ಉತ್ತರಗಳನ್ನು ತಮಗೆ ಕೊಟ್ಟಿದ್ದಾರೆ ನೋಡಿ. ಒಂದನೇದು ಕವಯಿತ್ರಿಯ ಆಶಾವಾದ, ಎರಡನೇದು ಇಲ್ಲಿ ಅಂದರೆ ಕವಯಿತ್ರಿಯ, ಹೌದಾ, ಕವಯಿತ್ರಿಯ ಆತಂಕ, ಆಮೇಲೆ ಮೂರನೇದು ಕವಯಿತ್ರಿಯ ನೋವು, ಆಮೇಲೆ ನಾಲ್ಕನೇದು ಕವಯಿತ್ರಿಯ ಸಂಭ್ರಮ. ಇಲ್ಲಿ ನಾಲ್ಕು ಉತ್ತರಗಳನ್ನು ತಮಗೆ ಕೊಟ್ಟಿದ್ದಾರೆ. ಆದರೆ ಇದರಲ್ಲಿ ಯಾವುದು ಅನ್ನೋದನ್ನು ತಾವು ಗುರುತಿಸಬೇಕು. ಇಲ್ಲಿ ಇನ್ನೊಂದು ಸಾರಿ ನೀವು ಪದ್ಯವನ್ನು ನೋಡ್ಕೊಳ್ಳಿ. ನನ್ನವರನ್ನು, ನನ್ನ ಪ್ರೀತಿಯ ಜನರನ್ನು, ಎಲ್ಲರೂ ನಾನೇ ಆದವರನ್ನು ನಾನು ನಗಿಸುತ್ತೇನೆ, ಧಗೆಯಿಂದ ಹೊರ ನುಗ್ಗಿಸುತ್ತೇನೆ. ಇಲ್ಲಿ ಏನು ಒಂದು ಭಾವ ಅಡಗೈತಿ ಕವಿಯತ್ರಿಯದು ಅಂತಂದರೆ, ಎಲ್ಲರೂ ನಾನೇ ಆದವರನ್ನು. ಇಲ್ಲಿ ನಾನೇ ಆದವರು ಅಂತಂದರೆ ಏನು ಅಂದರೆ, ನಾನು ಎಲ್ಲರಿಗೋಸ್ಕರವಾಗಿ ಏನು ಹೋರಾಟ ಮಾಡ್ತಾ ಇದ್ದೇನಲ್ಲ, ನ್ಯಾಯವನ್ನು ಕೊಡಿಸಲಿಕ್ಕೆ ನಾನು ಮುಂದಾಗ್ತಾ ಇದ್ದೇನಲ್ಲ, ಈ ಜನರು ನನಗೆ ಸಪೋರ್ಟ್ ಮಾಡಿದರೆ, ಹೌದಾ, ನನಗೆ ಬೆಂಬಲವನ್ನು ಕೊಟ್ಟರೆ, ಎಲ್ಲರೂ ನಾನೇ ಆದವರನ್ನ ಅಂತಂದರೆ ನನ್ನ ಭಾವನೆಗೆ ತಕ್ಕಂತೆ ಎಲ್ಲರೂ ಕೂಡ ನನಗೆ ಎಲ್ಲರೂ ಸಪೋರ್ಟ್ ಮಾಡಿದರೆ, ಎಲ್ಲರೂ ನನಗೆ ಅವರು ಹಿಂದೆ ನಿಂತರೆ ನಾನೇನು ಮಾಡ್ತೀನಿ, ಅವರನ್ನು ನಾನು ನಗಿಸುತ್ತೇನೆ, ಹೌದಾ, ಧಗೆಯಿಂದ ಹೊರ ನುಗ್ಗಿಸುತ್ತೇನೆ. ಅಂದ್ರೆ ಈ ಒಂದು ತಾಪ ಅಥವಾ ಬೆಂಕಿ ಅಥವಾ ಕಷ್ಟ, ನೋವು ಅಂತೇಳಿ ಇದರ ಧಗೆ ಅಂದ್ರೆ ಅರ್ಥ ಆಗ್ತದೆ. ಇಲ್ಲಿ ಅರ್ಥ ಮಾಡ್ಕೋಬೇಕು ನೀವು, ಹೌದಾ. ಇಲ್ಲಿ ಅರ್ಥ ಮಾಡ್ಕೊಂಡ್ರೆ ತಾನೇ ಇಲ್ಲಿ ನಿಮ್ಗೆ ಆಪ್ಷನ್ಗಳು ಅರ್ಥ ಆಗ್ತಾವೆ. ಅಂತಂದರೆ ಇಲ್ಲಿ ಈ ಒಂದು ಕವಿಯ ಒಂದು ಆಶೆ ಏನಿದೆ ಅಂತಂದರೆ, ನಾನು ಹೋರಾಟ ಮಾಡುವಾಗ ಯಾರು ನನ್ನ ಹಿಂದೆ ಬರುತ್ತಾರೆಯೋ, ಯಾರು ನನಗೆ ಒಂದು ಬೆಂಬಲವನ್ನು ಕೊಡುತ್ತಾರೆಯೋ ಅವರಿಗೆ ನಾನೇನು ಮಾಡ್ತೇನೆ ಅಂದ್ರೆ ಎಲ್ಲರಿಗೂ ನ್ಯಾಯವನ್ನು ಕೊಡಿಸ್ತೇನೆ ಅಂತ ಒಂದು ಆಶಯವನ್ನು ಇಟ್ಟುಕೊಂಡಿದ್ದಾರೆ ಇಲ್ಲಿ, ಹೌದಾ, ಆಶಯವನ್ನು ಇಟ್ಟುಕೊಂಡಿದ್ದಾರೆ. ಇಲ್ಲಿ ನೋವು ಇದೆ, ಆದರೆ ಈ ಪದ್ಯ ಭಾಗದಲ್ಲಿ ಕವಿಯ ಒಂದು ಆಶಯ ಇದೆ. ಅಂದರೆ ನನಗೆ ಸಪೋರ್ಟ್ ಮಾಡಿದರೆ ನಾನು ಎಲ್ಲರನ್ನೂ ಕೂಡ ಪಾರ್ ಮಾಡ್ತೀನಿ ಅನ್ನುವಂಥ ಒಂದು ಆಶೆ ಇಟ್ಟುಕೊಂಡಿದ್ದಾರೆ. ಅದಕ್ಕೋಸ್ಕರವಾಗಿ ಇಲ್ಲಿ ನೋಡಿ ಉತ್ತರ ತಮಗೆ ಗೊತ್ತಾಗ್ತದ, ಕವಯಿತ್ರಿಯ ಆಶಾವಾದ.
ಹೌದಾ? ನೋಡಿರಿ, ಕವಯಿತ್ರಿಯ ಆತಂಕ, ಹೌದಾ, ಇದು ಕೂಡ ಆಗೋದಿಲ್ಲ. ಕವಯಿತ್ರಿಯ ನೋವು, ನೋವಿದೆ, ಆದರೆ ಈ ಪದ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅರ್ಥ ಇದರಲ್ಲಿಲ್ಲ. ಕವಯಿತ್ರಿಯ ಸಂಭ್ರಮ, ಇಲ್ಲಿ ಸಂಭ್ರಮ ಅಂತೂ ಇಲ್ಲವೇ ಇಲ್ಲ. ಅದಕ್ಕಾಗಿ ಈ ಪದ್ಯ ಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಅರ್ಥ ಏನಿದೆ ಅಂತಂದರೆ ಕವಯಿತ್ರಿಯ ಆಶಾವಾದ. ಅಂದರೆ ಅವಳೊಂದು ಆಸೆ ಇಟ್ಕೊಂಡಿದ್ದಾಳೆ ಅನ್ನೋದು ಕುರಿತು ನೀವು ಅರ್ಥ ಮಾಡ್ಕೋಬೇಕು. ಇಂಥ ಪದ್ಯಗಳು ಬಂದಾಗ ದಯವಿಟ್ಟು ಅಲ್ಲಿ ಭಾವ ಅಂತ ಏನು ಕೇಳಿದರು ಅಂತಂದರೆ, ಅಥವಾ ಪದ್ಯ ಭಾಗದಲ್ಲಿ ಇದು ಧ್ವನಿ ಅಂತ ಕೇಳಿದರೆ ಅದರ ಅರ್ಥವನ್ನು ಕೇಟ್ಟಿರ್ತಾರೋ, ಅದಕ್ಕೋಸ್ಕರ ನೀವು ಮಾಡಬೇಕು ಅಂದರೆ ಅಲ್ಲಿ ಸ್ವಲ್ಪ ವಿಚಾರ ಮಾಡಬೇಕು. ಆ ಪದ್ಯದ ಭಾವ ಏನಿದೆ, ಮೂಲ ಅರ್ಥ ಏನಿದೆ, ಆ ಕವಯಿತ್ರಿಯ ಮೂಲ ಉದ್ದೇಶ ಏನಿದೆ ಅದನ್ನು ಅರ್ಥ ಮಾಡ್ಕೋಬೇಕು. ಮೇಲ್ನೋಟದ ಅರ್ಥ ಅರ್ಥ ಮಾಡ್ಕೋಬಾರ್ದು ಯಾವಾಗಲೂ ಕೂಡ. ಅದಕ್ಕಾಗಿ ತಮಗೆ ಹಾಡ್ಸ್ ಪ್ರಶ್ನೆ ಕೇಳುವ ಉದ್ದೇಶ ಏನು ಅಂತಂದರೆ, ಒಂದು ಪದ್ಯ ಭಾಗದಲ್ಲಿ ಬರ್ತಕ್ಕಂಥ ಆ ಕವಿಯ ಭಾವನೆಯನ್ನು ತಾವು ಏನು ಮಾಡಬೇಕು ಅಂದರೆ ಅರ್ಥ ಮಾಡ್ಕೋಬೇಕು. ಅದಕ್ಕೋಸ್ಕರವಾಗಿ ಇಂಥ ಪ್ರಶ್ನೆಗಳು ಕೇಳ್ತಾರೆ. ದಯವಿಟ್ಟು ತಾವು ಏನು ಮಾಡಬೇಕು ಅಂದ್ರೆ ಈ ರೀತಿಯಾಗಿ ಅರ್ಥ ಮಾಡಿಕೊಂಡು ಉತ್ತರವನ್ನು ಬರೀಬೇಕು. ನಮಸ್ಕಾರ.